ಘಟಪ್ರಭಾ ನದಿಗೆ ನೀರು ಹರಿಸುವಂತೆ ಒತ್ತಾಯಿಸಿ ರೈತರ ಪ್ರತಿಭಟನೆ ಅನ್ನೋ ಸುದ್ದಿ ನಮ್ಮಲ್ಲಿ ಪ್ರಕಟವಾಗಿದೆ. ಈ ಸುದ್ದಿಯನ್ನ ನೋಡೋದಾದ್ರೆ ಕುಡಿಯಲು ನೀರಿಲ್ಲ, ಇಲ್ಲೂ ಕೂಡ ಜಾನುವಾರುಗಳಿಗೆ ಕೃಷಿಗೆ ನೀರಿಲ್ಲ ಅನ್ನೋ ಸುದ್ದಿ ಬಂದಿದೆ. ಕಳೆದ 20 ದಿನಗಳಿಂದ ಘಟಪ್ರಭಾ ನದಿಯಲ್ಲಿ ನೀರಿಲ್ಲದೆ ಅದೊಂದು ರೀತಿಯ ಬರಡು ಭೂಮಿಯಂತಾಗಿದೆ. ಅದರಲ್ಲೂ ಘಟಪ್ರಭಾ ನದಿಯ ನೀರು ಮುಧೋಳದ 30 ಹಳ್ಳಿಗಳಿಗೆ ಬೇಕಾಗಿರುವಂಥದ್ದು. ಅಕ್ಕಪಕ್ಕ ಕೃಷಿ ಭೂಮಿ ಏನಿದೆ ಅಲ್ಲಿಗೆಲ್ಲ ಸಪ್ಲೈ ಆಗ್ತಾ ಇರೋದು ಈ ಘಟಪ್ರಭಾ ನದಿ ನೀರೇ. ಗುರುವಾರದ ದಿನ ಸಾಕಷ್ಟು ರೈತರು ಮುಧೋಳ್ ತಾಲೂಕಾಡಳಿತ ಭವನಕ್ಕೆ ಮುತ್ತಿಗೆ ಹಾಕಿ ನಮಗೆ ಹಿಡ್ಕಲ್ ಜಲಾಶಯದಿಂದ ನೀರನ್ನ ಘಟಪ್ರಭಾ ನದಿಗೆ ಹರಿಸಿ ಅಂತ ತಹಶೀಲ್ದಾರ್ ವಿನೋದ್ ಹತ್ತಳ್ಳಿಗೆ ಒತ್ತಾಯ ಮಾಡಿದ್ರು. ಈ ವೇಳೆ ಸಾಕಷ್ಟು ಅವರ ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ಅಲ್ಲಿ ಪ್ರತಿ ತಿಂಗಳು 2 TMC ನೀರು ಹರಿಸಬೇಕು ನಮ್ಮ ಜಲಾಶಯಕ್ಕೆ. ಇದರಿಂದ ಏನಾಗತ್ತೆ, ಘಟಪ್ರಭಾ ನದಿಗೆ ನೀರು ಹರಿಸೋದ್ರಿಂದ ನಮ್ಮಲ್ಲೆಲ್ಲ ಸಾಕಷ್ಟು ಭೂಮಿ ಒಣಗ್ತಾ ಇವೆ ಅನ್ನೋ ಒಂದು ಮನವಿಯನ್ನ ಮಾಡಿಕೊಂಡ್ರು. ಇದಕ್ಕೆ ವಿನೋದ್ ಹತ್ತಳ್ಳಿ ಅವರು ಕೂಡ ಸ್ಪಂದನೆ ನೀಡಿದ್ದಾರೆ. ಆದ್ರೆ ಏನಾಗತ್ತೆ ಅನ್ನೋದು ಈ ಟೋಟಲ್ ಆಗಿ ಈ ಸುದ್ದಿಯಲ್ಲಿ ನಮ್ಮಲ್ಲಿ ಬಂದಿದೆ.
ಹಿಡಕಲ್ ಜಲಾಶಯದಿಂದ ನಮ್ಮ ಘಟಪ್ರಭಾ ನದಿಗೆ ನೀರು ಬಿಡಬೇಕು. ನಮ್ಮ ಮುಧೋಳ ತಾಲೂಕಿನ ಸುತ್ತಮುತ್ತಲ ಗ್ರಾಮಗಳಿಗೆ ಅದೇ ನೀರಿನ ಮೂಲ ಆಧಾರ ಆಗಿರುತ್ತೆ ಘಟಪ್ರಭಾ ನದಿ ಅನ್ನೋದು ಇವ್ರದ್ದು ಒತ್ತಾಯ.
ಹ್ಮ್ ಹ್ಮ್
ಮೊದಲೇ ಬರ ಇದೆ, ಹಾಗಾಗಿ ಕುಡಿಲಿಕ್ಕೆ ಕೂಡ, ಕುಡಿಯೋದಕ್ಕೂ ಕೂಡ ಜನರಿಗಾಗಿರ್ಬೋದು ಜಾನುವಾರುಗಳಿಗಾಗಿರ್ಬೋದು ನೀರಿಲ್ಲ.
ಹ್ಮ್
ಇನ್ನೊಂದು ಇವರ ಏನು ಆಗ್ರಹ ಅಂತ ಹೇಳಿದ್ರೆ, ಈಗ ನಾವೇನು ಬೆಳೆಗಳನ್ನ ಹಾಕಿದ್ದೇವೆ ಅವುಗಳು ಒಣಗ್ತಾ ಇದೆ, ಕೃಷಿ ಬೆಳೆಗಳಿಗೆ ನೀರಿಲ್ಲ.
ಹ್ಮ್
ಹಾಗಾಗಿ ಶೀಘ್ರವೇ ನಮಗೆ ನಮ್ಮ ಜಿಲ್ಲೆಗೆ ಪ್ರತಿ ತಿಂಗಳು ಬಿಡಬೇಕಾದಂತಹ 2 TMC ನೀರನ್ನ ಬಿಡಬೇಕು ಅನ್ನೋದು ಇವರ ವಾದ. ಜನವರಿ 29ಕ್ಕೆ ಒಂದು ಸಲ ಮನವಿಯನ್ನು ಕೂಡ ಕೊಟ್ಟಿದ್ದಾರಂತೆ DC ಆಗಿರ್ಬೋದು, ನಮ್ಮ ಬಾಗಲಕೋಟೆ DCಗೆ, ಮತ್ತೆ
ಹ್ಮ್ ತಹಶೀಲ್ದಾರ್ ಅವರು.
ಸ್ಥಳೀಯವಾಗಿ ತಹಶೀಲ್ದಾರ್ ಅವರಿಗೂ ಕೂಡ ಕೊಟ್ಟಿದ್ದಾರೆ.
ಹ್ಮ್
ಜನವರಿ 29ಕ್ಕೆ ಕೊಟ್ಟರು ಕೂಡ ಇವತ್ತು 9ನೇ ತಾರೀಕು, ಹಾಗಾಗಿ 10 ದಿನಗಳಾದ್ರೂ ಕೂಡ ಏನು ಸ್ಪಂದನೆ ಇಲ್ಲ. 10 ದಿನಗಳು ಅಂತ ಹೇಳಿದ್ರೆ 10 ದಿನಗಳಲ್ಲ ಅಂತ ಹೇಳಿ ಅನಿಸಿದ್ರು ಕೂಡ, ಕಮ್ಮಿ ದಿನಗಳು ಅನಿಸಿದ್ರು ಕೂಡ ಒಂದೊಂದು ದಿನ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಬೆಳೆಗಳಿಗೆ ಆಗಿರ್ಬೋದು, ಜಾನುವಾರುಗಳಿಗೆ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ರೈತರು ಯಾಕೆ ಇಷ್ಟೊಂದು ಆಕ್ರೋಶ ಆಗ್ಲಿಕ್ಕೆ ಕಾರಣ ಅಥವಾ ಮುತ್ತಿಗೆ ಹಾಕ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಹಿಡಕಲ್ ಜಲಾಶಯದಲ್ಲಿ ಆಲ್ರೆಡಿ ನೀರು ಸಂಗ್ರಹ ಇದೆ, ಅಗತ್ಯ ಬೇಕಾದಷ್ಟು ನೀರಿದೆ, ಇದ್ರೂ ಕೂಡ ಬಿಡ್ತಿಲ್ಲ ಅಲ್ಲ ಸರ್ಕಾರ.
ಹ್ಮ್ ಎಸ್.
ಇಲ್ಲ ಅಂದ್ರೆ ಓಕೆ, ನಾವು ಕೇಳೋದಿಲ್ಲ. ಯಾಕಂದ್ರೆ ನಾವು ಕೂಡ ಸರ್ಕಾರ ಮತ್ತು ಜನ ಸಹಕಾರ ಕೊಟ್ಟಾಗ್ಲೇ ಅಥವಾ ರೈತರು ಸಹಕಾರ ಕೊಟ್ಟಾಗ್ಲೇ ಸರ್ಕಾರಗಳು ನಡೆಯೋದು, ಒಂದು ರೀತಿಯಲ್ಲಿ ದೇಶ ಬಲಿಷ್ಠ ಆಗೋದು, ದೇಶ ಸುಭದ್ರತೆಯಲ್ಲಿ ಇರೋದು ಅಂತ ಹೇಳ್ತೀವಿ. ಬಟ್ ಇವ್ರೇನ್ ಹೇಳ್ತಿದ್ದಾರೆ, ಇಲ್ಲ ಅಂದ್ರೆ ನಾವು ಕೇಳೋದಿಲ್ಲ. ಹಿಡಕಲ್ ಜಲಾಶಯದಲ್ಲಿ ನೀರು ಸಂಗ್ರಹ ಆಗಿದ್ರೂ ಕೂಡ ಯಾಕೆ ಬಿಡ್ತಿಲ್ಲ?
ಅಂದ್ರೆ ಹಿಡ್ಕಲ್ ಜಲಾಶಯದಲ್ಲಿ 31 TMC ನೀರಿದೆ.
ನೀರಿದೆ, ಹೌದು,
ಇವ್ರೇನ್ ದಿನ ಕೇಳ್ತಾ ಇಲ್ಲ, 15 ದಿನಕ್ಕೂ ಕೇಳ್ತಾ ಇಲ್ಲ, ತಿಂಗಳಿಗೆ ಒಂದ್ಸಾರಿ ಬಿಡಿ, ಅದು 2 TMC 2 TMC ಬಿಡಿ ಅಂತ ಹೇಳ್ತಾ ಇದ್ದಾರೆ.
2 TMC, 2 TMC, S, ಹೌದು.
ಆದರೂ ಕೂಡ ಕೆಲವೊಂದು ಒಲ್ಲದ ಮನಸ್ಸುಗಳು ಬಿಡ್ತಾ ಇಲ್ಲ ಅನ್ನೋದು ಒಂದು ಆರೋಪ ಇವ್ರ ರೈತರದು.
ಇನ್ನೊಂದು ಜಸ್ಟ್ ಒಂದು ನೀವು ಹೇಳಿದಾಗ ನೆನಪ TMC ಅಂತ ಹೇಳುವ ಜನರಿಗೆ ಒಂದು ವೇಳೆ ಇದು ಸಾಮಾನ್ಯ ಜ್ಞಾನದಷ್ಟೇ, ಎಷ್ಟೋ ಜನರಿಗೆ ಗೊತ್ತಿರ್ಬೋದು, ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ 1 TMC ಅಂತ ಹೇಳಿದ್ರೆ 10,000 ಎಕರೆಗೆ ನೀರನ್ನ ಏನು ನೀರಾವರಿ ಸೌಲಭ್ಯವನ್ನ ಕಲ್ಪಿಸುವಷ್ಟು ನೀರು.
ಹ್ಮ್ ಹ್ಮ್ ಹೌದು.
ಒಂದು TMC ನೀರಲ್ಲಿ ಎಷ್ಟು ಲೀಟರ್ ನೀರು ಬರುತ್ತೆ? 1 TMC ಅಂತ ಹೇಳಿದ್ರೆ 2,830 ಕೋಟಿ ಲೀಟರ್ಗಳು.
1 TMC. ಹಾಗಾದ್ರೆ 2 TMCಗೆ ಕನ್ವರ್ಟ್ ಮಾಡ್ಕೊಳ್ಬಹುದು ಅದನ್ನೇ.
ಹೌದು.
ಸಾಧಾರಣವಾಗಿ 5600 ಅಧಿಕ TMC ನೀರು ಅಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ಮತ್ತೆ 1 TMC, okay, ಕೋಟಿ ಲೀಟರ್ಗಳಲ್ಲಿ ನಾವು ನೋಡೋದು ಬೇಡ. 1 TMC ಅಂತ ಹೇಳಿದ್ರೆ 1000 ಅಡಿ ಉದ್ದ, 1000 ಅಡಿ ಅಗಲ, 1000 ಅಡಿ ಎತ್ತರ, ಇಷ್ಟು ಪ್ರಮಾಣದಲ್ಲಿ ಸಂಗ್ರಹ ಆಗುವ ನೀರು.
ಹ್ಮ್ ಹೌದು.
ಓಕೆ, ಇನ್ನೂ ಒಂದು ಉದಾಹರಣೆ ನೋಡೋದಾದ್ರೆ 23,000 ಎಕರೆ ಪ್ರದೇಶದಲ್ಲಿ 1 ಅಡಿ ಆಳದಲ್ಲಿ ನೆಲೆ ನಿಂತಿರುವಂತಹ ಎಷ್ಟು ನೀರಿದೆಯೋ ಆ ನೀರಿಗೆ 1 TMC ಅಂತ ಹೇಳ್ತೇವೆ.
ಹ್ಮ್
ಈಗ ಇಲ್ಲಿ 2 TMC ಅಂತ ಹೇಳಿದ್ರೆ ಸಾಧಾರಣವಾಗಿ 46,000 ಎಕರೆ ಪ್ರದೇಶದಲ್ಲಿ ನೆಲೆ ನಿಲ್ಲಿಸುವಂತಹ ನೀರು 1 ಅಡಿ ಅಥವಾ 2 ಅಡಿ ನೀರು ಸಂಗ್ರಹ ಮಾಡೋದು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಜನತೆಗೆ ಜಸ್ಟ್ ಅದೊಂದು ಜನರಲ್ ನಾಲೆಜ್ ಅಂದ್ರೆ ಸಾಮಾನ್ಯ ಜ್ಞಾನಕ್ಕಷ್ಟೇ, 1 TMC ಅಂತ ಹೇಳಿದ್ರೆ 2,830 ಕೋಟಿ ಲೀಟರ್ಗಳಷ್ಟು ನೀರು. ಇದನ್ನ 2 TMC ಇಷ್ಟೇ, ಒಂದು 2 TMC ನಮ್ಗೆ ಕೊಡಿ ಅಂತ ಹೇಳಿ ನಮ್ಮ ಮುಧೋಳ ಭಾಗದಲ್ಲಿ ರೈತರು ಕೇಳ್ತಾ ಇದ್ದಾರೆ. ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುವುದರ ಜೊತೆಗೆ ಯತ್ನ ಮಾಡಿದ್ರು, ಬಟ್ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿತ್ತು.
ಹ್ಮ್
ಹಾಗಾಗಿ ಜಸ್ಟ್ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ನಮ್ಮ ರೈತರು ಕೊಟ್ಟಿದ್ದಾರೆ. ಓಕೆ, ಹಾಗಾಗಿ ಹಿಡಕಲ್ ಜಲಾಶಯದಿಂದ ನಮ್ಗೆ ಬರ್ಬೇಕಾದಂತಹ ತಿಂಗಳಿಗೆ ಬರ್ಬೇಕಾದಂತಹ 2 TMC ನೀರನ್ನ ಬಿಡಿ ಅಂತ ಹೇಳ್ತಿದ್ರೆ.
ಹ್ಮ್
ಯಾಕಂದ್ರೆ ಜನವರಿಯಲ್ಲಿ 2 TMC ಬರ್ಬೇಕಾಗಿತ್ತು. ಡಿಸೆಂಬರ್ 11ಕ್ಕೆ ಏನ್ ಮಾಡಿದ್ರು, ಸಲಹಾ ಮಂಡಳಿಯಲ್ಲಿ ತೀರ್ಮಾನ ಆಗಿತ್ತು 2 TMC ಬಿಡ್ಬೇಕಂತೇಳಿ.
ಹ್ಮ್
ಹಾಗಾಗಿ ಜನವರಿಯ ತಿಂಗಳ 2 TMC ನೀರನ್ನು ಬಿಟ್ಟಿಲ್ಲ. ಈಗ ಆಲ್ರೆಡಿ ಫೆಬ್ರವರಿ ಅರ್ಧ ತಿಂಗಳು ಮುಗಿತಾ ಬಂತು.
ಹ್ಮ್.
ಹಾಗಾಗಿ ಆಕ್ರೋಶಗೊಂಡಂತಹ ರೈತರು ಎಷ್ಟಂತ ತರ್ಕೊಳ್ತಾರೆ, ಅವರು ಕೂಡ ಕಂಗೆಟ್ಟಂತಹ ರೈತರು ಹೋಗಿ ಮುತ್ತಿಗೆ ಹಾಕುವಂತ ಯತ್ನ ಮಾಡಿದ್ದಾರೆ, ಮನವಿಯನ್ನು ಕೊಟ್ಟಿದ್ದಾರೆ. ನೋಡೋಣ ಮುಂದೆ ಯಾವ ರೀತಿಯಲ್ಲಿ ನೀರು ಸಿಗುತ್ತಾ ಅಥವಾ ಈ ತಿಂಗಳದ್ದು ಸಿಕ್ಕಾದ್ರೂ ಸಿಗುತ್ತಾ ಅಥವಾ ಇಲ್ವಾ. ಇದು ಕೂಡ ಒಂದು ನಮ್ಮ ಸಾಮಾಜಿಕ ಪತ್ರಿಕೆಯಲ್ಲಿ ಪ್ರಕಟವಾಗಿರ್ತಕ್ಕಂತಹ ಸ್ಥಳೀಯ ಪ್ರಮುಖ ಸುದ್ದಿಯಾಗಿತ್ತು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.